ನಮಸ್ಕಾರ. ಇವತ್ತು ತಾಲೂಕಲ್ಲಿ ಏನು ವಿದ್ಯಾಸಂಸ್ಥೆಗಳಿದೆ, ಆ ವಿದ್ಯಾಸಂಸ್ಥೆಗಳಲ್ಲಿ ಒಂದು ಒಳ್ಳೆಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ನಮ್ಮ ಅಮರಜ್ಯೋತಿ ವಿದ್ಯಾಸಂಸ್ಥೆ. ಇಲ್ಲಿ ವಿಶೇಷ ಏನಂದ್ರೆ ಹೇಳಿದ್ರೆ, ಒಂದು ಕಾಲದಲ್ಲಿ ಈ ಸಂಸ್ಥೆಯ ಪೋಷಕನಾಗಿದ್ದೆ ನಾನು. ನಮ್ಮ ಮಕ್ಕಳು ಕೂಡ ಎಲ್ಲರೂ ಕೂಡ ಇಲ್ಲೇ ಓದಿರ್ತಕ್ಕಂಥವ್ರು. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಡಿಗ್ರಿವರೆಗೂ ನಮ್ಮ ಮಕ್ಕಳು ಅಥವಾ ಪಿ ಯು ಸಿ ಕೆಲವರು ಓದಿರ್ತಕ್ಕಂಥದ್ದು. ಒಂದು ಹೆಮ್ಮೆಯ ವಿಚಾರ ಏನಂತ ಹೇಳಿದ್ರೆ, ನಾಗರಾಜಣ್ಣವರು ಈ ಸಂಸ್ಥೆಯ ಅಧ್ಯಕ್ಷರು, ವೃತ್ತಿಯಲ್ಲಿ ವಕೀಲರು, ಪ್ರವೃತ್ತಿಯಲ್ಲಿ ರಾಜಕೀಯದಲ್ಲಿ ತೊಡಗಿಸ್ಕೊಂಡಿದ್ದಂಥವ್ರು. ಇದರ ಮಧ್ಯೆ ಅವರ ಒಂದು ಆಲೋಚನೆ ಒಳ್ಳೆ ದಿಕ್ಕಿನತ್ತ ಹೋಗಿತ್ತು ಆ ಕಾಲದಲ್ಲಿ. ರಾಜಕೀಯ ಜೊತೆಗೆ ವಕೀಲ ವೃತ್ತಿಯ ಜೊತೆಗೆ ಈ ತಾಲೂಕಲ್ಲಿ ಒಂದು ಗುಣಾತ್ಮಕವಾದಂತ ಒಂದು ಶಿಕ್ಷಣವನ್ನ ಮಕ್ಕಳು ಕೊಡಬೇಕು, ಆ ಇಲ್ಲಿನ ಮಕ್ಕಳು ನಮ್ಮ ತಾಲೂಕಿನ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗ್ಬೇಕು ಅಂತಕ್ಕಂತ ಹೇಳಿ ಅವರು ಈ ಸಂಸ್ಥೆಯನ್ನು ಪ್ರಾರಂಭ ಮಾಡಿ, ಅವರು ಮತ್ತು ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಸನ್ಮಿತ್ರರಾಗಿರ್ತಕ್ಕಂಥ ಅಶೋಕ್ ಅವರು ಒಟ್ಟುಗೂಡಿ ಒಂದು ಸಂಸ್ಥೆಯನ್ನ ಇವತ್ತು ಕಟ್ಟಿ, ನಮ್ಮಾಗೆ ಇವತ್ತೆಲ್ಲ ಬಹುತೇಕ ಪೋಷಕರು ಖುಷಿ ಪಡುವಂತ ವಿಚಾರ ಅಂತ ಹೇಳಿದ್ರೆ, ಇಲ್ಲಿ ಓದಿರ್ತಕ್ಕಂಥ ಬಹುತೇಕ ಮಕ್ಕಳು ಒಳ್ಳೆಯ ಒಂದು ವಿದ್ಯಾರ್ಜನೆ ಮುಗಿಸಿ ಒಳ್ಳೆ ಒಳ್ಳೆ ಸ್ಥಾನಮಾನಗಳಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಈ ಸಂಸ್ಥೆ ಒಂದು ವಿಶೇಷ. ಆಗ್ಲೇ ನಾಗರಾಜನ್ ಅವರು ಹೇಳ್ತಾ ಇದ್ರು, ಫಲಿತಾಂಶಗಳ ಒಂದು ವಿಚಾರಕ್ಕೆ ಬಂದಾಗ ಸೆಂಟ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿರ್ತಕ್ಕಂಥ ಒಂದು ಕೀರ್ತಿ ಸಂಸ್ಥೆಗಿದೆ. ಯಾಕೆ ಒಂದು ಸೆಂಟ್ ಪರ್ಸೆಂಟ್ ರಿಸಲ್ಟ್ ಕಂಟಿನ್ಯೂಸ್ ಆಗಿ ಬರ್ತಾ ಇದೆ ಅಂತ ಹೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಶಿಕ್ಷಕರು ಒಂದು ಗುಣಾತ್ಮಕವಾದಂತ ಶಿಕ್ಷಕರಿದ್ದಾರೆ, ಒಳ್ಳೆ ಬೋಧನೆ ಮಾಡ್ತಾರೆ, ಮಕ್ಕಳ ಕೈಲಿ ಒಳ್ಳೆ ಕೃಷಿ ಮಾಡಿಸ್ತಾರೆ, ಓದುವ ಒಂದು ಆಸಕ್ತಿಯನ್ನು ಅವರಲ್ಲಿ ಮೂಡಿಸಿ ಅವರಿಗೆ ಓದುವ ಕಡೆ ಒಂದು ಹೆಚ್ಚಿನ ಆಸಕ್ತಿಯನ್ನು ಬರುವಂತೆ ಅವರಲ್ಲಿ ಒಂದು ಆ, ಏನು ಆ, ಆಸಕ್ತಿಯನ್ನು ತುಂಬಿ ಒಂದು ಒಳ್ಳೆ ಪ್ರತಿಭೆಗಳನ್ನ ಹೊರ ತೆಗಿತಕ್ಕಂತ ಒಂದು ಕೆಲಸವನ್ನ ನಮ್ಮ ಇಲ್ಲಿನ ಶಿಕ್ಷಕರು ಮಾಡ್ತಾ ಇದ್ದಾರೆ. ಒಂದು ನಾನು ಕಂಠಾಘೋಷವಾಗಿ ಹೇಳ್ಬಲ್ಲೆ, ಒಂದು ಗುಣಾತ್ಮಕವಾದಂತ ಒಂದು ಶಿಕ್ಷಕರು ಮತ್ತು ಉಪನ್ಯಾಸಕರು ಈ ಸಂಸ್ಥೆಯಲ್ಲಿದ್ದಾರೆ. ಆ ನಿಟ್ಟಿನಲ್ಲಿ ಒಳ್ಳೆ ಫಲಿತಾಂಶಗಳು ಕೂಡ ಈಗ ಆಚೆ ಬರ್ತಾ ಇದೆ. ಇವತ್ತು ಈ ಸಂಸ್ಥೆ ಬಹಳ ಬೃಹತ್ಕಾರವಾಗಿ ಬೆಳೀತಾ ಇದೆ. ಯಾಕೆ ಈ ಒಂದು ಸಂಸ್ಥೆ ಒಂದು ಇಷ್ಟು ಬೃಹತ್ಕಾರವಾಗಿ ಬೆಳೀತಾ ಇದೆ ಅಂತ ಹೇಳಿದ್ರೆ, ಪೋಷಕರಲ್ಲಿ ಒಂದು ನಂಬಿಕೆ ಇದೆ, ನಮ್ಮ ಮಕ್ಕಳನ್ನ ಆ ಸಂಸ್ಥೆಗೆ ಸೇರಿಸಿದ್ರೆ ಮಕ್ಕಳಿಗೆ ಒಂದು ಒಳ್ಳೆ ಗುಣಾತ್ಮಕವಾದಂತ ಒಂದು ಶಿಕ್ಷಣ ಸಿಗ್ತದೆ, ಆ ಮಕ್ಕಳನ್ನ ಅಲ್ಲೇ ಸೇರಿಸ್ಬೇಕು ಅಂತ ಹೇಳಿ ಬಹಳ ಆಸಕ್ತಿ ವಹಿಸಿ ಮಕ್ಕಳನ್ನ ಇಲ್ಲಿ ಸೇರಿಸ್ತಾ ಇದ್ದಾರೆ. ಅವರ ಆಶೋತ್ತರಗಳು ಏನಿದೆ, ಪೋಷಕರ ಆಶೋತ್ತರಗಳು, ಅದಕ್ಕೆ ಸಕಾರಾತ್ಮಕವಾಗಿ ಇವತ್ತು ಮ್ಯಾನೇಜ್ಮೆಂಟ್ ಸ್ಪಂದಿಸ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ಈ ಸಂಸ್ಥೆಯ ಪೋಷಕನಾಗಿ, ಸಂಸ್ಥೆಯ ಅಧ್ಯಕ್ಷ ಆಗಿರ್ತಕ್ಕಂಥ ನಾಗರಾಜಣ್ಣವರಿಗೆ, ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಅಶೋಕ್ ಅವರಿಗೆ, ಇಲ್ಲಿರ್ತಕ್ಕಂಥ ಎಲ್ಲಾ ಶಿಕ್ಷಕ ವೃಂದದವರಿಗೆ ನಾನು ಹೃದಯಪೂರ್ವಕವಾದಂತ ನಮನಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ದಾನಗಳಲ್ಲಿ ಮಹಾದಾನ ವಿದ್ಯಾದಾನ. ಇವತ್ತು ವಿದ್ಯಾದಾನವನ್ನ ಕೊಡ್ತಾ ಇದ್ದೀರಿ ಮಕ್ಕಳಿಗೆ. ಆ ಭಗವಂತ ನಿಮಗೆ ಒಳ್ಳೆ ವರ್ಷ, ಒಳ್ಳೆ ಅಷ್ಟ ಐಶ್ವರ್ಯ ಆರೋಗ್ಯ ಕೊಟ್ಟು ಇನ್ನಷ್ಟು ಇನ್ನಷ್ಟು ಒಳ್ಳೆ ಮಕ್ಕಳನ್ನ ಬೆಳೆಸುವಂತ ಶಕ್ತಿ ನಿಮ್ಗೆ ಕೊಳ್ಳಿ. ಈ ಸಂಸ್ಥೆಯಿಂದ ಇನ್ನೂ ಒಂದು ಉತ್ತಮ ವಿದ್ಯಾರ್ಥಿಗಳು ಆ, ಆಚೆಗೆ ಬರ್ಲಿ ಅಂತ ದೇವರಲ್ಲಿ ನಾನು ಆಶಿಸ್ತಾ, ಯಾವತ್ತೂ ಕೂಡ ನಾವು ಈ ಸಂಸ್ಥೆ ಬಗ್ಗೆ ಗೌರವ ಇದೆ, ಈ ಸಂಸ್ಥೆಯ ಆಡಳಿತ ಮ- ಮಂಡಳಿ ಬಗ್ಗೆ ನಮ್ಗೆ ಗೌರವ ಇದೆ, ಇಲ್ಲಿರ್ತಕ್ಕಂಥ ಪೋಷಕ ಇದು ಉಪನ್ಯಾಸಕ ಮತ್ತು ಶಿಕ್ಷಕ ವೃಂದದ ಬಗ್ಗೆ ನಮಗೆ ಗೌರವ ಇದೆ. ಯಾವತ್ತು ಈ ಸಂಸ್ಥೆ ಚೆನ್ನಾಗಿರ್ಬೇಕು ಅಂತ ಕೂಡ ಆ ದೇವರಲ್ಲಿ ಆಶಿಸ್ತಾ, ಏನು ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದೀವಿ. ಅಣ್ಣವ್ರು ಆಗ್ಲೇ ಹೇಳ್ತಾರೆ, ನಾಗರಾಜ್ ಅಣ್ಣವರು, ಇಪ್ಪತ್ನಾಲ್ಕವನ್ನ ಬಹಳ ಚೆನ್ನಾಗಿ ನಾವು ಪೂರೈಸಿದ್ದೇವೆ, ಒಳ್ಳೆ ಫಲಿತಾಂಶಗಳನ್ನು ಕೊಟ್ಟಿದ್ದೇವೆ. ಇಪ್ಪತ್ತೈದಕ್ಕೆ ನಾವು ಕಾಲಿಡ್ತಾ ಇದೀವಿ. ಇನ್ನೂ ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರ್ಪಡಿಸಿ ಇನ್ನಷ್ಟು ಇನ್ನಷ್ಟು ಉತ್ತಮ ವಿದ್ಯಾರ್ಥಿಗಳನ್ನ ತಯಾರು ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅಂತಕ್ಕಂಥ ಒಂದು ಆಶ್ವಾಸವನ್ನು ಈಗಾಗಲೇ ಕೊಟ್ಟಿದ್ದಾರೆ. ಅವ್ರು ಏನ್ ಆಶ್ವಾಸನೆ ಕೊಟ್ಟಿದ್ದಾರೆ, ನಿಜವಾಗ್ಲೂ ಅವ್ರು ನೆರವೇರಿಸ್ತಾರೆ, ಆ ಶಕ್ತಿ ಅವ್ರಿಗಿದೆ. ಸೊ ಈ ಎರಡ್ ಸಾವಿರದ ಇಪ್ಪತ್ತೈದು ಏನು ಮುಂದೆ ಬರ್ತಾ ಇರ್ತಕ್ಕಂಥ ಒಂದು ಅಡ್ವಾನ್ಸ್ ಒಂದು ವಿಶೇಷನ ಹೊಸ ವರ್ಷದ ಒಂದು ಶುಭಾಶಯಗಳನ್ನ ಸಮಸ್ತ ತಾಲೂಕಿನ ಜನತೆಗೆ ಹೇಳಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಕೂಡ ನನ್ನ ಹೃದಯಪೂರ್ವಕವಾದಂತ ಒಂದು ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.